Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಏನಿದು ಲಿಕ್ವಿಡ್ ತೋರಿಸ್ತಿದ್ದೀನಿ ಅಂದ್ಕೊತಿದ್ದೀರಾ? ಇದಂತೂ ತುಂಬಾ ಉಪಯೋಗ ಆಗುವಂಥ ನಿಮಗೆ ಟಿಪ್ಪು. ಅದೇನು ಅಂತ ನೋಡೋ ಮುಂಚೆ ನನ್ನ ವಿಡಿಯೋನ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ನೀವು ಬೇಗ ನೋಡ್ಬೋದು. ನಿಮ್ಗೆ ಇನ್ನೂ ಡೌಟ್ ಇದ್ದರೆ ನನ್ನ ಚಾನಲನ್ನು ಒಂದ್ಸರಿ ಓಪನ್ ಮಾಡಿ, ನನ್ನ ವೀಡಿಯೋಸ್ ಏನೆಲ್ಲ ಇದೆ ಅಂತ ಒಂದ್ಸರಿ ಚೆಕ್ ಮಾಡಿ. ಯೂಸ್ಫುಲ್ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಎವ್ರಿವನ್, ನಾನು ಇಲ್ಲಿ ತೋರಿಸುವಂಥ ಲಿಕ್ವಿಡ್ಡು ನಮಗೆ ಯಾವ ರೀತಿ ಯೂಸ್ ಆಗುತ್ತೆ, ಏನಕ್ಕೆ ಯೂಸ್ ಆಗುತ್ತೆ, ನಾನು ಯಾವ ರೀತಿ ಈ ಲಿಕ್ವಿಡನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಇದು ಏನಕ್ಕೆ ಪ್ರಿಪೇರ್ ಮಾಡಿದ್ದೀನಿ, ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಇಷ್ಟ ಆದಲ್ಲಿ, ನಿಮ್ಗೆ ಏನಾದರೂ ಉಪಯೋಗ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿದ್ರೆ ನನ್ನ ನನ್ನ ಚಾನಲನ್ನು ಸಪೋರ್ಟ್ ಮಾಡ್ದಂಗೂ ಇರುತ್ತೆ. ನನ್ನ ವೀಡಿಯೋಸ್ ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ. ಈಗ ಯಾವ ರೀತಿ ನಾನು ಲಿಕ್ವಿಡನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಎರಡು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಈ ರೀತಿ ಬೆಳ್ಳುಳ್ಳಿಯನ್ನು ತಗೊಂಡು ಈ ರೀತಿ ತುರುಮ್ತಿದ್ದೀನಿ. ಈ ರೀತಿ ನಾನು ಅದನ್ನು ಪೇಸ್ಟ್ ಥರ ಮಾಡ್ಕೊತೀನಿ. ಈ ಪೇಸ್ಟನ್ನು ಮಾಡಿಕೊಂಡು ಅದನ್ನು ನಾನು ಒಂದು ಬೌಲ್ಗೆ ಈ ರೀತಿ ಹಾಕ್ಕೊತೀನಿ. ಈ ರೀತಿ ಏನಕ್ಕೆ ಹಾಕ್ಕೊತೀನಿ ಅಂತ ಮುಂದೆ ನಾನು ಹೇಳ್ತೀನಿ. ಈಗ ಇದು ಪೇಸ್ಟ್ ಥರ ಆಗಿದೆಯಲ್ಲ, ಈ ಪೇಸ್ಟನ್ನು ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊತೀನಿ. ಕ್ಲೀನಾಗಿ ಆ ಪೇಸ್ಟನ್ನೆಲ್ಲ ಈ ಬೌಲ್ಗೆ ಹಾಕ್ಕೊಳ್ಳಿ. ಈ ಪೇಸ್ಟಿಂದ ನಮಗೆ ತುಂಬಾ ಉಪಯೋಗ ಇದೆ. ಅದು ಯಾವ ರೀತಿ ಅಂತ ಮುಂದೆ ಹೇಳ್ತಾ ಬರ್ತೀನಿ ನೋಡಿ. ಈಗ ಇದರಲ್ಲಿ ನಾವು ಯೂಸ್ ಮಾಡುವಂಥ, ಮನೆಯಲ್ಲಿ ಯೂಸ್ ಮಾಡುವಂಥ ಸ್ವಲ್ಪ ಡೆಟಾಲನ್ನು ಹಾಕ್ಕೊತಿದ್ದೀನಿ. ಒಂದು ಹಾಫ್ ಸ್ಪೂನ್ ಆದರೂ ಪರವಾಗಿಲ್ಲ, ಇಲ್ಲೊಂದು ಒಂದು ಒಂದು ಸ್ಪೂನ್ ಆದರೂ ಪರವಾಗಿಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಲ್ಲಿ ಹಾಕ್ಕೋಬೇಕು. ಈ ರೀತಿ ನಾನು ಡೆಟಾಲನ್ನು ಹಾಕ್ಕೊತಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಅಡುಗೆ ಸೋಡಾವನ್ನು ಹಾಕ್ಕೊತೀನಿ. ಒಂದು ಹಾಫ್ ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕ್ಕೊತೀನಿ. ನಿಮಗೆ ಅಡುಗೆ ಸೋಡಾ ಇಲ್ಲ ಅಂದರೆ ಈನೋ ಬರುತ್ತಲ್ಲ, ಅದಾದರೂ ಹಾಕ್ಕೋಬೋದು. ಮತ್ತು ಇದರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊತೀನಿ. ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೇಲಿ ಏನಾದರೂ ಸ್ಪ್ರೇ ಬಾಟಲ್ ಏನಾದರೂ ಇದ್ದರೆ ಆ ಸ್ಪ್ರೇ ಬಾಟಲ್ಗೆ ಈ ಲಿಕ್ವಿಡನ್ನು ಹಾಕ್ಕೊಂಡು ಮನೆಯಲ್ಲಿ ಎಲ್ಲೆಲ್ಲಿ ಹಲ್ಲಿಗಳನ್ನು ನಮಗೆ ಕಾಣಿಸುತ್ತೋ ಹಲ್ಲಿಗಳು, ಅಲ್ಲಿ ನಾವು ಇದನ್ನು ಸ್ಪ್ರೇ ಮಾಡ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಅಡುಗೆ ಸೋಡಾ ಡೆಟಾಲ್ ಹಾಕೋದ್ರಿಂದ ನಮಗೆ ಅದ್ರ ಸ್ಮೆಲ್ಗೆ ಒಂದು ಕೂಡ ನಮ್ಮ ಮನೆ ಹತ್ರ ಕೂಡ ಬರೋದಿಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ. ನನಗಂತೂ ಇದು ಬೆಸ್ಟ್ ಟಿಪ್ ಅನಿಸಿದೆ. ಯಾಕಂದರೆ ಈ ಲಿಕ್ವಿಡನ್ನು ನಾನು ಯೂಸ್ ಮಾಡಿದ ನಂತರ ಒಂದು ಹಲ್ಲಿ ಕೂಡ ಮನೆಯಲ್ಲಿ ಸೇರಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ರೀತಿ ವಿಂಡೋ ಹತ್ರ ಮತ್ತು ಶಿಂಕ್ ಹತ್ರ, ಶಿಂಕ್ ಕೆಳಗಡೆ ಪೈಪ್ ಹತ್ರ ಮತ್ತು ಸ್ಟೌವ್ ಹತ್ರ, ಈ ರೀತಿ ಎಲ್ಲೆಲ್ಲಿ ನಿಮಗೆ ಹಲ್ಲಿಗಳನ್ನೋದು ಕಾಣಿಸ್ಕೊಳ್ಳುತ್ತೋ ಅಲ್ಲಲ್ಲಿ ಈ ಸ್ಪ್ರೇಯನ್ನು ಮಾಡ್ಕೊಳ್ಳಿ. ಇದು ಇನ್ನೂ ಸ್ಪ್ರೇ ಬಾಟಲ್ ಹಾಕ್ಕೊಂಡು ನೀವು ಸ್ಪ್ರೇ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಹಲ್ಲಿಗಳನ್ನು ಓಡಿಸೋದಕ್ಕೆ ಶಾಶ್ವತ ಪರಿಹಾರ ಇದು ಅಂತ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿ ಈ ಟಿಪ್ ಅನ್ನೋದು ಉಪಯೋಗ ಆಗಿದೆ. ನಿಮ್ಗೆ ಕೂಡ ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋನ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಇಂತಹ ಹೊಸ ಹೊಸ ಟಿಪ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thanks for watching.